ಏನ್ ಅನ್ನಿಸ್ತಾ ಇದೆ ಈ ಸಾರಿ ಬಿಗ್ ಬಾಸ್?
ಈ ಸರಿ ಬಿಗ್ ಬಾಸ್ ಲಾಸ್ಟ್ ಗಿಂತ ಈ ಸರಿ ಡಲ್ ಇದೆ.
ಹ್ಮ್
ಆದ್ರೆ ಒಬ್ಬರಿಂದಾನೇ ನಡೀತಾ ಇರೋದು, ಅದೇ ಗಿಲ್ಲಿ ನಟದಿಂದನೇ ಬಿಗ್ ಬಾಸ್ ನಾವು ನೋಡ್ತಾ ಇರೋದು.
ಹ್ಮ್ ಏನಿದೆ ಸರ್ ಗಿಲ್ಲಿ ನಟಲ್ಲಿ ಅಂತದ್ದು?
ಅಂದ್ರೆ ಅವರು ಕಾಮಿಡಿ ಮಾಡ್ತಾರೆ, ಆಮೇಲೆ ಗೇಮ್ಗಳು ಆಡ್ತಾರೆ, ಸ್ವಲ್ಪ ಚೆನ್ನಾಗಿ ಆಡ್ತಾರೆ.
ಹ್ಮ್
ಅಂದ್ರೆ ಅವರು ಓಕೆ, ಎಲ್ಲ ಕಂಟೆಂಟ್ಗಿಂತ ಇವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಇವತ್ತು ಅಣ್ಣ ಇದೇ ಗಿಲ್ಲಿಗೆ risha gowda ಅನ್ನೋರು ಆಕ್ಚುಲಿ ಹಲ್ಲೆ ಮಾಡಿದ್ದಾರೆ. ಆ, ಅದನ್ನ ಆಕ್ಚುಲಿ ನೀವು ನೋಡಿದಿರಿ, ಏನ್ ಅನ್ನಿಸ್ತಾ ಇದೆ?
ಅದು ಪ್ರೊಮೋದಲ್ಲಿ ನೋಡ್ದು ಅದು, ಬಟ್ ಅದು ತಪ್ಪು.
ಹ್ಮ್
ಬಟ್ ಅದು ಫುಲ್ಲು ನೋಡಿದ್ಮೇಲೆ ಗೊತ್ತಾಗುತ್ತೆ ಯಾವ ತರ ಅಲ್ಲೇ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಬಟ್ ಅಲ್ಲೇ ಮಾಡಿ ತಪ್ಪು, ಅದೇ ಈಗ ಅನ್ಸ್ತಾ ಇರೋದು ಅಲ್ಲೇ ಮಾಡಿ ತಪ್ಪು ಅಂತ.
ಹ್ಮ್ ಯಾಕೆಂದ್ರೆ ಇದೇ ರೀತಿ ಅಲ್ಲೇ ಆ, ಕಳೆದ ಬಾರಿ ರಂಜಿತ್ ಅವರು ಲಾಯರ್ ಜಗದೀಶ್ ಅವ್ರಿಗೆ ಮಾಡಿದ್ರು, ಆ, ಹೊರಗಡೆನೆ ಕಳಿಸ್ಬಿಟ್ಟಿದ್ರು ಇಮಿಡಿಯೇಟ್.
ಹೌದೌದು ಹೌದೌದು.
ಈ ಸರಿ ಏನಾರ ಹಂಗ್ ಮಾಡ್ತಾರ, ಏನ್ ಮಾಡ್ಬೋದು ಅಂತ ಅನ್ಸುತ್ತೆ?
ಅದೇ ಈ ಸರಿ ಮಾಡಲ್ಲ, ಅದೇ ನೋಡ್ಬೇಕು, ಎಪಿಸೋಡ್ ಫುಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಯಾರ್ದು ತಪ್ಪು ಯಾರ್ದು ಸರಿ ಅಂದ್ಬಿಟ್ಟು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್. ಅಲ್ಲ, ಒಂದ್ ವೇಳೆ ಹೆಣ್ಮಗಳು ಅಂತ ಏನಾದ್ರು ಕ್ಷಮೆ ಕ್ಷಮಿಸ್ಬಿಡ್ತಾರ?
ಆ ಥರ ಇಲ್ಲ, ಬಿಗ್ ಬಾಸ್ ಅಲ್ಲಿ ಆ ಥರ ಇಲ್ಲ.
ಹಾ
ಯಾರು ತಪ್ಪು ಮಾಡಿ ಅವ್ರು ಹೊರಗಡೆ ಕಳಿಸ್ತಾ ಇದ್ದಾರೆ ಅಷ್ಟೇ.
ಲಾಸ್ಟ್ ಟೈಮ್ ಹನುಮಂತನಿಗೆ ಹಲ್ಲೆ ಆಗಿತ್ತು ಸರ್, ಅವಾಗ ಕ್ಷಮಿಸಿದ್ರು.
ಈ ಸರಿ ಕ್ಷಮಿಸ್ತಾರೆ, ಅದೇ ಒಂದು ಎಕ್ಸ್ಕ್ಯೂಸ್ ಕೊಡ್ತಾರೆ, ಒಂದು
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಎಕ್ಸ್ಕ್ಯೂಸ್ ಕೊಡ್ತಾರೆ. ನೆಕ್ಸ್ಟ್ ಅಲ್ಲಿ ಹಂಗೆ ಆದ್ರೆ ರಿಪೀಟ್ ಆದ್ರೆ ಆಚೆ ಕಳಿಸ್ತಾರೆ.
ಹ್ಮ್
ಮತ್ತೆ ಹುಚ್ಚ ವೆಂಕಟ್ ಅವರು ಪ್ರಥಮ ಮೇಲೆ ಹಲ್ಲೆ ಮಾಡಿದಕ್ಕೆ ಅವ್ರನ್ನ ಇಮಿಡಿಯೇಟ್ ಆಗಿ ಆಚೆ ಹಾಕಿದ್ರು ಮನೆಯಿಂದ. ಮತ್ತೆ ಲಾಸ್ಟ್ ಟೈಮ್ ಜಗದೀಶ್ ಲಾಯರ್ ಅವ್ರಿಗೆ ಇವರು ತಳ್ಳಿದ್ರು ಅಂತ ಆಚೆ ಹಾಕಿದ್ರು.
ಬಟ್ ಲಾಸ್ಟ್ ಟೈಮ್ ಆಗಿದ್ದು ಅಲ್ಲೇ ಆಗಿಗೂ ಈ ಅಲ್ಲೇ ಡಿಫ್ರೆಂಟ್ ಇದೆ. ಇದು ಸುಮ್ಮನೆ ಜಸ್ಟ್ ಹಿಂಗೆ ಹೊಡೆದಿರೋದು, ಜೋರಾಗಿ ಹೊಡೆದಿಲ್ಲ ಸೀರಿಯಸ್ ಆಗಿ. ಈ ಸರಿ ಲಾಸ್ಟ್ ಟೈಮ್ ಮಾಡಿದ್ದು ಹುಚ್ಚ ವೆಂಕಟ್ ಹೊಡೆದಾಗ, ಪ್ರಥಮ್ ಅವ್ರಿಗೆ ಹೊಡೆದಾಗ ಅವೆಲ್ಲ ಅದು ಭಾರಿ ಸೀರಿಯಸ್ ಆಗಿತ್ತು. ಈ ಸರಿ ಸ್ವಲ್ಪ ಸೀರಿಯಸ್ ಆಗಿ ಇಲ್ಲ. ನೋಡ್ಬೇಕು, ಅವರು ಕ್ಷಮಿಸ್ಬೋದು ಸುದೀಪ್ ಅವರು.
ಹ್ಮ್ ಅಲ್ಲಿ ಈಗ ರಿಷಾ ಅವರು ಹೊಡಿಬೇಕಾದ್ರೆ ನಿಮ್ಗೆಲ್ಲ ಕಾಮಿಡಿಯನ ಎಲ್ಲ ಕಾಮಿಡಿಯಾಗೆ ತಗೊಳ್ತೀಯ ಹಾಗೆ ಹೀಗೆ ಅನ್ಕೊಂಡು ಹೇಳ್ಕೊಂಡು ಹೊಡಿತಾರೆ. ಅಂದ್ರೆ ಅಷ್ಟೊಂದು ಕಾಮಿಡಿ ಮಾಡ್ತಾನ ಗಿಲ್ಲಿ?
ಕಾಮಿಡಿ ಮಾಡ್ತಾರೆ ಮತ್ತೆ ಎಂಟರ್ಟೈನ್ಮೆಂಟ್. ಈಗ ಬಿಗ್ ಬಾಸ್ ಅಂದ್ರೆ ಎಂಟರ್ಟೈನ್ಮೆಂಟ್ ಅಲ್ವಾ ಮೇನು.
ಹ್ಮ್ ಹ್ಮ್
ಇವ್ರು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಆಡ್ತಾ ಇದಾರೆ ಇವರು. ಈಗ ಅವರಿಂದಾನೇ ಸುಮಾರು ಜನ ಶೋ ನೋಡ್ತಾ ಇರೋದು.
ಹ್ಮ್
ಬೇರೆಯವರೆಲ್ಲ ಸ್ವಲ್ಪ ಇದಾಗ ನೋಡ್ಕೊಂಡು ಮೈಂಡ್ ಗೇಮಲ್ಲಿ ಆಡ್ತಾವ್ರೆ.
ಹ್ಮ್
ಇವರು ಆಟ ಅವರು ಅರೆ ಈಗ ನ್ಯಾಚುರಲ್ ಆಗಿ ಹೆಂಗಿದ್ರು ಹೊರಗಡೆ ಅದೇ ತರನೇ ಬಿಗ್ ಬಾಸ್ ಅಲ್ಲಿ ಆಡ್ತಾರೆ ಅವರು ಅಂತ ನಮ್ಗೆ ಅನಿಸ್ತೈತೆ. ಅದು ನಮ್ಗೆಲ್ಲ ಎಲ್ಲರಿಗೂ ಹಂಗೆ ಅನಿಸ್ತಾ ಇರೋದು.
ಹ್ಮ್ ಹೌದು.
ಅಂದ್ರೆ ಅವರು ಚೆನ್ನಾಗಿ ಆಡ್ತಾ ಇದಾರೆ, ಸ್ವಲ್ಪ ಅವರಿಂದನೇ ಜಾಸ್ತಿ ಸ್ವಲ್ಪ ನೋಡ್ತಾರೆ ಜನ.
ಹ್ಮ್
ಈಗ ಬಿಗ್ ಬಾಸ್ ಏನಾರ ಸ್ವಲ್ಪ ಟಿ ಆರ್ ಪಿ ಇದೆ ಅಂದ್ರೆ Gilli ನಟನೆ ಮೇನ್ ಇರೋದು ಇವಾಗ.
ಹ್ಮ್ ಇನ್ನು ಅಶ್ವಿನಿ ಗೌಡರ ಬಗ್ಗೆ ಏನಿಸುತ್ತಣ್ಣ?
Ashwini gowda ಅವರು ಅದೇ ಅವರು ಒಳ್ಳೆ ಸ್ಟ್ರಾಂಗ್ ಆಗಿದ್ದಾರೆ ಲೇಡೀಸು. ಒಂದೊಂದ್ಸಲಿ ಸ್ವಲ್ಪ ಇದಾಗಿ ಆಡ್ತಾರೆ, ಸ್ವಲ್ಪ ನಾವೇ ಅಂತ ಆಡ್ತಾರೆ ಅಷ್ಟೇ ಸ್ವಲ್ಪ.
ಹ್ಮ್ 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 ಹ್ಮ್
ಒಳ್ಳೆ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ ಅವರು.
ಹಾ.
ಗಿಲ್ಲಿಗೆ ಕಾಂಪಿಟೇಟರ್ ಅವರೇ, ಇನ್ಯಾರು ಇಲ್ಲ ಅಲ್ಲಿ ಬಿಗ್ ಬಾಸ್ ಅಲ್ಲಿ.
ಹ್ಮ್ ಹ್ಮ್ ಇನ್ನೊಬ್ರು Rakshita shetty ಅಂದ್ಬಿಟ್ಟು ಮಂಗಳೂರು ಹುಡುಗಿ ಬಂದಿದೆ, ಕುಂದಾಪುರ.
ಅವ್ರ Rakshita shetty ಹೌದು, ಅವರು ಸ್ವಲ್ಪ ಆಡ್ತಾ ಇದ್ದಾರೆ.
ಹ್ಮ್
ಬಟ್ ಇವರಿಬ್ರೆ ಸ್ಟ್ರಾಂಗ್ ಇರೋದು.
ಹ್ಮ್
ಅದೇ
ಮತ್ತೆ ಸರ್, ಉತ್ತರ ಕರ್ನಾಟಕದಿಂದ ಮಾಳು ನಿಪನಾಳ್ ಅಂತ ಇದ್ದಾರೆ, ಅವ್ರು ನೋಡಿದಾರ ಅಲ್ಲಿ?
ಹಾ, ಅವ್ರು ನೋಡಿದೀವಿ, ಬಟ್ ಅವರು ಏನು ಅಷ್ಟು ಇಲ್ಲ ಅವರು.
ಹ್ಮ್ ಚಂದನ್ ಶೆಟ್ಟಿ ಅವರು ಸಿಂಗರ್ ಇದ್ರು ಒಳಗಡೆ, ರ್ಯಾಪರ್ ಒಳಗಡೆ, ಅವ್ರು ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ರು. ಇವಾಗ ಇವರು ಸಿಂಗರ್ ಮಾಳು ನಿಪನಾಳ್ ಅವರು, ಇವ್ರೇನ ಆಕ್ಟಿವಿಟೀಸ್ ಏನಾದ್ರು ನೋಡಿದೀರಾ?
ಹೌದು, ಬಟ್ ಇವರು ಇದು ಮಾಡ್ತಾರ, ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಹೊರಗಡೆ.
ಹ್ಮ್ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಅವರು.
ಹ್ಮ್.
ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದು ಇವ್ರೊಬ್ರೆ, Gilli NATA ಒಬ್ಬರೇ ಮಾಡ್ತಾರೆ.
ಆಮೇಲೆ ಮಲ್ಲಮ್ಮನ್ನ ನೆನ್ನೆ ಹೊರಗಡೆ ಹಾಕಿದಾರಣ್ಣ.
ಹಾ.
ಆ, ಏನು ಆಕೆ ಇರ್ಬೇಕಾಗಿತ್ತಾ, ಹೋ- ಹೋಗ್ಲೇಬೇಕಾಗಿತ್ತಾ?
ಇಲ್ಲ, ಅವರು ಅಂದ್ರೆ ಅವರಿಗೆ ಗೇಮ್ ಅರ್ಥ ಆಯ್ತಲ್ಲ ಅವ್ರಿಗೆ.
ಹ್ಮ್
ಅಲ್ಲಿ ಹೆಂಗ್ ಆಡ್ಬೇಕು ಏನು ಅಂತ ಅವರಿಗೆ ಸ್ವಲ್ಪ ಗೇಮ್ ಅರ್ಥ ಆಯ್ತಲ್ಲ. ಅಂದ್ರೆ ಸ್ವಲ್ಪ ಅವರೇ ಅವ್ರು ಆಡ್ತಿಲ್ಲ ಅಂತಲ್ಲ, ಬಟ್ ಅವ್ರಿಗೆ ಸ್ವಲ್ಪ ಏಜ್ ಆಗಿರೋದ್ರಿಂದ ಸ್ವಲ್ಪ ಅವ್ರಿಗೆ ಗೇಮ್ ಅರ್ಥ ಮಾಡ್ಕೊಳಕ್ ಕಷ್ಟ ಐತೆ.
ಹ್ಮ್
ಅದರಿಂದ ಅವರು ನಾಮಿನೇಟ್ ಆಗಿದ್ದಾರೆ.
ಹ್ಮ್ ಈ ಸರಿ ಯಾರು ಗೆಲ್ಬೇಕು ಅಂತ ಅನಿಸ್ತೈತೆ ನಿಮ್ಗೆ?
ನಮ್ಮ ಪ್ರಕಾರ Gilli NATA ಗೆಲ್ಬೇಕು ಅಂತ ನಮ್ಗೆ ಅನ್ಸ್ತಾ ಇದೆ. ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಬಿಗ್ ಬಾಸ್ ಇಲ್ಲಿ ಅವರೊಬ್ಬರೇ ಚೆನ್ನಾಗಿ ಆಡ್ತಾರೆ ಅದರಿಂದ.
ಈಗ ಬಿಗ್ ಬಾಸ್ ಅಲ್ಲಿ ಬೇಡದೇ ಇರೋ ವ್ಯಕ್ತಿ ಮುಂದಿನ ವಾರ ನಿಮ್ ಪ್ರಕಾರ ಎಲಿಮಿನೇಷನ್ ಆಗ್ಬೇಕು, ಇವ್ರು ಬೇಡ ಬಿಗ್ ಬಾಸ್ ಮನೆಗೆ ಅಂದ್ರೆ ಯಾರು?
ಅದು ನನಗೆ ಅಷ್ಟೇ ಕಾನ್ಫಿಡೆಂಟ್ ಆಗಿ ಹೇಳಕ್ಕಾಗಲ್ಲ, ನೋಡ್ಬೇಕು ಯಾರ್ಯಾರು.
ಕೃಷ್ಣ ಅವರೇ, ಕೃಷ್ಣ ಅವರೇ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದೀನಿ ಸರ್.
ಹ್ಮ್ ಏನ್ ಅನಿಸ್ತಾ ಇದೆ ಈ ಬಾರಿ ಬಿಗ್ ಬಾಸ್?
ಈ ಬಾರಿ ಬಿಗ್ ಬಾಸ್ ಸಖತ್ತಾಗಿದೆ. ಗಿಲ್ಲಿ ಅವರು ಆಟ ಆಡ್ತಿದ್ರಲ್ಲ, ತುಂಬಾ ಇಷ್ಟ ಆಯ್ತು. ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರು ಆಡೋದು ನಮ್ಗೆ ತುಂಬಾ ಇಷ್ಟ ಅವರು.
ಹ್ಮ್ ಹ್ಮ್
ಆಮೇಲೆ ಮಲ್ಲಮ್ಮ ಅವ್ರಿಗೂ ಅಷ್ಟೇ ತುಂಬಾ ತುಂಬಾ ಇಷ್ಟ.
ಮಲ್ಲಮ್ಮ ಅವ್ರು ಆಕ್ಚುಲಿ ನಿನ್ನೆ ಹೊರಟೋದ್ರು ಬಿಗ್ ಬಾಸ್ ಮನೆಯಿಂದ.
ಸರ್, ಅದು the best, best ಅಲ್ಲೇ ಬೆಸ್ಟ್.
hmm
ಅದೇ ಹೇಳ್ತಾರಲ್ಲ, ಫೇಮಸ್ ಮಾಡೋದು ಅಂದ್ರೆ the best ಅಲ್ಲೇ ಬೆಸ್ಟ್ ಮಾಡೋದು.
ಹ್ಮ್ ಓಕೆ, ಗಿಲ್ಲಿ ಅವ್ರು ತುಂಬಾ ಇಷ್ಟ ಅಂತ ಹೇಳಿದ್ರೆ ಅವರಲ್ಲಿ ಏನ್ ಸ್ಪೆಷಲ್ ಕಾಣಿಸ್ತಾ ಇದೆ ಬೇರೆಯವ್ರಿಗಿಂತ?
ಸರ್, ಸ್ಟ್ರೈಟಾಗಿ ಮಾತಾಡ್ಬಿಡ್ತಾರೆ, ಟಕ್ಕಂತ ಮಾತಾಡ್ಬಿಡ್ತಾರೆ, ಫನ್ ಮಾಡ್ಕೊಂಡಿರ್ತಾರೆ. ಯಾರ ಹತ್ರ ಹೆಂಗಿರ್ಬೇಕು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಇವಾಗ ದೊಡ್ಡವ್ರು ಮಲ್ಲಮ್ಮ ಅನ್ಕೊಳ್ಳಿ, ಅವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕೋ, ಅಮ್ಮನ ಸ್ಥಾನದಲ್ಲಿ ಏನ್ ರೆಸ್ಪೆಕ್ಟ್ ಕೊಡ್ಬೇಕೋ ಕೊಡ್ತಾರೆ. ಇನ್ನೊಬ್ರು ಇವಾಗ ಅವ್ರ Ashwini gowda ಅಂತ ಇದ್ದಾರೆ, ಅವ್ರಿಗೆ ಯಾವ ತರ ಸಾಂಗ್ ಕೊಡ್ಬೇಕು, ಆಮೇಲೆ ಫನ್ ಮಾಡೋದೆಲ್ಲ ತುಂಬಾ ಇಷ್ಟ ಸರ್. ಅವರೇ ಅವರೇ ಹೈಲೈಟ್ ಅನ್ಕೊಳ್ಳಿ, ಗಿಲ್ಲಿ ಅವರೇ ಫುಲ್ ಹೈಲೈಟ್ ಅನ್ಕೊಳ್ಳಿ.
ಹ್ಮ್ ಹ್ಮ್ ಓಕೆ, ನಿಮ್ಗೆ ಇವಾಗ Ashwini gowda ಅವ್ರು ಯಾಕೆ ಇಷ್ಟ ಆಗ್ತಾ ಇಲ್ಲ?
ಒಂಥರ ಏನಂದ್ರೆ ಅವರು ರಕ್ಷಿತಾ ಅವ್ರನ್ನ ಸ್ಟಾರ್ಟಿಂಗ್ ಅಲ್ಲಿ ನೀವು ನೋಡಿರ್ಬೋದು, ರಕ್ಷಿತಾ ಅವ್ರನ್ನ ತುಂಬಾ ಇದಾಗಿ ಮಾಡಿರ್ತಾರಲ್ಲ, ಮೀನ್ಸ್ ಅವ್ರನ್ನ ಟ್ರೀಟ್ ಮಾಡೋ ರೀತಿನೇ ಆಗ್ಲಿ, ಬಾಯಿ ಮುಚ್ಚೋಣ ಅಂತ, ಎಲ್ಲಿಂದ ಬಂದಿದ್ಯಾ ನೀನು ಅಂತ.
ಹ್ಮ್ ಬಾಯಿ ಮುಚ್ಚು ಅಂತ, ಸ್ಟುಪಿಡು ಅಂತ. ಹಾ ಹಾ
ಸಿ ಒಂದ್ ಹೇಳಕ್ ಇಷ್ಟಪಡ್ತೀನಿ ಅವ್ರಿಗೆ. ಇವಾಗ ಅವ್ರು ಏನೇನೋ ಮಾಡಿರ್ತಾರೆ, ಮಹಿಳಾ ಇದು ಅದೇನಾರ ಮಾಡ್ಕೊಂಡು ಒಳ್ಳೊಳ್ಳೆ ಇದು ಮಾಡ್ಕೊಂಡ್ ಬಂದವ್ರೆ. ಅವ್ರು ಯಾವ ಜಾಗದಲ್ಲಿ ಇದ್ದಾರೋ ಅದೇ ಜಾಗದಲ್ಲೇ ರಕ್ಷಿತಾ ಅವ್ರು ಇದ್ದಾರೆ, ಕರೆಕ್ಟ್? ಅದೇ ಜಾಗದಲ್ಲೇ ಇವಾಗ ಎಷ್ಟೋ ಜನ ಸೆಲೆಬ್ರಿಟೀಸ್ ಬಂದಿರ್ಬೋದು, ಗಿಲ್ಲಿ ಮಾಡಿರ್ಬೋದು, ಇನ್ನೊಂದು ಮಾಡಿರ್ಬೋದು, ಕಾಮಿಡಿ ಕಿಲಾಡಿಗಳು ಮಾಡಿರ್ಬೋದು. ಅವರೆಲ್ಲ ದೊಡ್ಡ ದೊಡ್ಡ ವೇದಿಕೆ ಮಾಡ್ಕೊಂಡು ಇವ್ರು ರೀಲ್ಸ್ ಮಾಡ್ಕೊಂಡು ಇಲ್ಲ ಯೂಟ್ಯೂಬ್ ಅಲ್ಲಿ ಇದು ಮಾಡ್ಕೊಂಡ್ ಬಂದ್ರು ಅವರು ಆ ಜಾಗದಲ್ಲಿ ಇದ್ದಾರಲ್ಲ, ಅವ್ರು ಅದಕ್ಕೆ ಶ್ರಮ ಪಟ್ಟಿರ್ತಾರೆ, ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕಾಗಿತ್ತು. ಅದೊಂದು ಕಾರಣಕ್ಕೆ ಅವರು ಪೀಪಲ್ನ ಟ್ರೀಟ್ ಮಾಡೋ ರೀತಿಯಿಂದ ಇಷ್ಟ ಆಗಿದೆ.
ಹ್ಮ್ ಓಕೆ, ಇವಾಗ ಇನ್ನೊಂದು ಕಾಂಟ್ರವರ್ಸಿ ಆಗಿದೆ Rakshita shetty ಅವ್ರದ್ದು. ಏನು ಅಂದ್ರೆ Ashwini gowda ಅವ್ರಿಗೆ ಆಕ್ಚುಲಿ ಬೈತಾರೆ, ನೀನು ಧಾರಾವಾಹಿ ಎಲ್ಲ ಮಾಡ್ಬೇಡ ಹಂಗೆ ಹಂಗೆ ಅಂತ. ಆದ್ರೆ Ashwini gowda ಅವರು ನೀನು ಕಲಾವಿದರನ್ನ ನಿಂದನೆ ಮಾಡಿದ್ಯಾ ಅಂದ್ಬಿಟ್ಟು ಹೇಳ್ತಾರೆ. ಅದು ಹೊರಗಡೆ ಕೇಸ್ ಎಲ್ಲ ಆಗಿದೆ ನಿನ್ನೆ ಎಲ್ಲ, ಆ, ಕಲಾವಿದರನ್ನ ನಿಂದಿಸಿದಾಳೆ Rakshita shetty ಅಂದ್ಬಿಟ್ಟು. ನೀವು ಅದನ್ನೆಲ್ಲ ನೋಡಿದಿರಿ, ಏನ್ ಅನಿಸ್ತಾ ಇದೆ ಆ ಪ್ರೋಗ್ರಾಮ್ ಬಗ್ಗೆ?
ನನಗೇನಂದ್ರೆ ಅವ್ರು ಹೇಳಿದ ಮಾತು ಸರಿ ಅಲ್ಲ ಅನ್ಸುತ್ತೆ.
ಹ್ಮ್
ಯಾಕಂದ್ರೆ ಅದು ಅವ್ರ ಲೈಫ್, ಅವ್ರ ಇಷ್ಟ, ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್
ಅವ್ರು ಟಿವಿ ಶೋ ಆದ್ರೂ ಮಾಡ್ಬೋದು, ಇಲ್ಲ ಸೀರಿಯಲ್ಸ್ ಆದ್ರೂ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು.
ಹ್ಮ್
ಅದನ್ನ ಹೇಳಕ್ಕೆ ಇದು ಮಾಡಕ್ ಅವ್ರ ರೈಟ್ಸ್ ಇಲ್ಲ.
ಹ್ಮ್
ಇನ್ನೊಂದಂದ್ರೆ ಅದು ಕಲಾವಿದ್ರಿಗೆ ಹೋಗುತ್ತೆ ಅನ್ನೋದಕ್ಕಿಂತ ಪರ್ಸನಲಿ ಅವ್ರಿಗೆ ಹೇಳಿದ್ದಾರೆ ಅಂತ ನನಗೆ ನನ್ನ ಅನಿಸಿಕೆ ಅಷ್ಟೇ.
ಹ್ಮ್
ಅವ್ರಿಗೆ ಹೇಳಿದ್ದಾರೆ ಅಂತ ಒಬ್ರಿಗೆ ಮಾತ್ರ ಹೇಳಿದ್ದಾರೆ ಅಂತ ನನ್ನ ಅನಿಸಿಕೆ.
ಹ್ಮ್.
ಬಟ್ ಅದೇ ಕಲಾವಿದರಿಗೂ ಅಂತ ಬಂದ್ರೆ ಪ್ರಾಬ್ಲಮ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೇಸ್ ಆಗೋದು ಕರೆಕ್ಟ್. ಯಾಕಂದ್ರೆ ಕಲಾವಿದರಿಗೆ ಯಾವುದೋ ಒಂದು ಟೈಮಲ್ಲಿ ಅಷ್ಟೇ ಅವ್ರಿಗೆ ಊಟ ಸಿಗೋದು, ಒಂದು ಪರ್ಟಿಕ್ಯುಲರ್ ಸೀಸನ್ ಅನ್ನೋ ಟೈಮಲ್ಲಿ.
ಹ್ಮ್
ಯಾಕಂದ್ರೆ ನಾನು ಒಬ್ಬ ಕಲಾವಿದ ಆಗಿರ್ತಾ ಇದ್ದೀನಿ, ಪರ್ಟಿಕ್ಯುಲರ್ ಟೈಮಲ್ಲಿ ಅಷ್ಟೇ ಅವ್ರಿಗೆ ಊಟ ಸಿಗೋದೇ ಆಗಲಿ ಇನ್ನೊಂದೇ ಆಗಲಿ ಅವ್ರು ದುಡಿಯೋದೇ.
ಹ್ಮ್. ಸರ್, ನೀವು ಕಲಾವಿದ್ರಾ?
ನಾನು ಕಲಾವಿದ ಸರ್, ನಾನು ಒಬ್ಬ ಡ್ಯಾನ್ಸ್ ಮಾಸ್ಟರು.
ಹಾ.
ಗೊಂಡಳ್ಳಿಯಿಂದ ಮೆಜೆಸ್ಟಿಕ್ವರೆಗೂ ಒಂದು ಇಪ್ಪತ್ತೈದು ಸ್ಕೂಲಲ್ಲಿ ಯಾವುದೇ ಸ್ಕೂಲ್ಗೆ ಹೋಗಿ ಕೇಳಿದ್ರು ನಾವು ಕೃಷ್ಣ ಮಾಸ್ಟರ್ ಅಂತ ಕೇಳಿದ್ರೆ ಹೇಳ್ತಾರೆ.
ಹ್ಮ್. ಹಾ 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 ಹಾ.
Most of all ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಸ್ಕೂಲ್ ನಾನೇ ನಾನೇ ಡ್ಯಾನ್ಸ್ ಹೇಳ್ಕೊಡ್ತಾರೆ.
ಓಕೆ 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 ಹಾ ಹಾ. ಓಕೆ ಸರ್, ಇವಾಗ ನೆಕ್ಸ್ಟು ಗಿಲ್ಲಿ ಅವರಿಗೆ ಇವತ್ತು ಹಲ್ಲೆ ಆಗಿದೆ risha gowda ಅವರಿಂದ, ರಿಷಾ ಅವರಿಂದ.
ಅದನ್ನ ನೋಡಿ ಸರ್, ಏನ್ ಅವರು ಕೈ ಮಾಡಬಾರ್ದು ಅದಕ್ಕೆ ಏನೇ ಆಗಿರ್ಲಿ ಅವ್ರು ಕೈ ಮಾಡಿದ್ದೆ ನನಗೆ ಒಂಥರ ಏನೋ ಒಂಥರ ಹೆಂಗ್ ಕೈ ಮಾಡ್ಬಿಡ್ತಾರೆ. ಎಷ್ಟೇ ಕೋಪ ಬರ್ಲಿ ಬೈಲಿ, ಒಂದ್ ಎರಡು ಮಾತು ಇನ್ನೊಂದ್ ಮಾಡ್ಲಿ, ಇನ್ನೊಂದ್ ಮತ್ತೊಂದ್ ಮಾತಾಡ್ಲಿ, ಅದೆಲ್ಲ ತೊಂದ್ರೆ ಇಲ್ಲ.
ಹ್ಮ್.
ಬಟ್ ಎರಡ್ ಕೈ ಎರಡ್ ಅದು ನಾನು ಅಬ್ಸರ್ವ್ ಮಾಡಿ ನೋಡಿದೆ ವಿಡಿಯೋನ, ಒಂದು ಎರಡ್ ಸತಿ ಏನೋ ಹೊಡೆದಿದ್ದಾರೆ. ನಾನು ಅದನ್ನ ಇದು ಇನ್ಸ್ಟಾದಲ್ಲೂ ನೋಡಿದ್ರೆ ಎರಡ್ ಸತಿ ಹೊಡೆದಿದ್ದಾರೆ. ಅವ್ರು ರೈಟ್ ಸೈಡ್ ಹೆಂಗ್ ಕೈ ಮಾಡ್ಬಿಡ್ತಾರೆ ಅಂತ ಹಿಂಗ್ ಬೈ. ಅದು ಬಿಗ್ ಬಾಸ್ ಮನೆ ಅಂದ್ರೆ ಅದು ಇರುತ್ತೆ, ನಿಮ್ಗೂ ಅವ್ರಿಗೆ ಏನೋ ಮನಸ್ತಾಪ ಇರುತ್ತೆ, ಇನ್ನೊಂದಿರುತ್ತೆ, ಮತ್ತೊಂದಿರುತ್ತೆ. ಅದ್ ಹೆಂಗೆ ಕೈ ಮಾಡ್ಬಿಡ್ತಾರೆ? ಅದು ತಪ್ಪದು, ತಪ್ಪದು.
ಹ್ಮ್
ಎಷ್ಟೇ ಕೋಪ ಇದ್ರು ನಿಮ್ಮ ಮನೇಲಿ ಇಟ್ಕೋಬೇಕು.
ಹ್ಮ್.
ಅಲ್ಲಿ ಒಂದು ಎಷ್ಟೊಂದ್ ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ ಬಿಗ್ ಬಾಸ್. ಅಷ್ಟು ಜನ ಮುಂದೆ ಹೊಡೆದಿದ್ದು ತಪ್ಪು ಅಂತ ಅನ್ಸುತ್ತೆ. ತುಂಬಾ ತಪ್ಪು ಅನ್ಸುತ್ತೆ.
ಓಕೆ, ಅವ್ರು ಅವ್ರಿಗೇನು ಶಿಕ್ಷೆ ಆಗ್ಬೋದು ಸರ್?
ಏನ್ ಶಿಕ್ಷೆ ಸರ್, ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕ್ಬೇಕು. ಅವ್ರಿಗೆ ಒಬ್ರು ರೆಸ್ಪೆಕ್ಟ್ ಕೊಡೋದು. ಅದೇ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಬರ್ತಾರಲ್ಲ, ಅವ್ರು ಬಿಟ್ರೆ ಅವರು ಒಳ್ಳೆ ಇದು ಮಾಡ್ಬಿಟ್ಟು ಅವ್ರನ್ನ ಆಚೆ ಕಳ್ಸಿದ್ರೆ ಅವಾಗ ಆಟೋಮೆಟಿಕ್ ಆಗಿ ಅದ್ರ ಬೆಲೆ ಗೊತ್ತಾಗುತ್ತೆ. ನಾಳೆ ನಾಳೆ ದಿವಸ ಯಾರ ಜೊತೆ ಮಾತಾಡ್ಬೇಕು, ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತದೆ.
ಸರ್, ಇವಾಗ ಒಂದೇ ಮನೆಯಲ್ಲಿ ಇಬ್ರು ಕಾಮಿಡಿ ಇದ್ದಾರೆ, ಒಬ್ರು ಚಂದ್ರಪ್ರಭಾ, ಒಬ್ರು ಗಿಲ್ಲಿ. ಎಲ್ಲೂ ಚಂದ್ರಪ್ರಭಾ ಅವರು ಕಾಣಿಸ್ತಾ ಇಲ್ಲ, ಅವ್ರದ್ದೇನು ಅಷ್ಟು ಚೆನ್ನಾಗಿ ಕಾಮಿಡಿ ಬರ್ತಾ ಇಲ್ಲ ಅಂತ.
ಅವರು ಅಷ್ಟಾಗೇನು ಆಡ್ತಾ ಇಲ್ಲ ಸರ್. ಸ್ಟಾರ್ಟಿಂಗ್ ಅವರೇ ಏನ್ ಮಾಡಿದ್ರು, ಅವ್ರನ್ನ ಸ್ವಲ್ಪ ಹೈಪ್ ಕೊಟ್ಟರು ಅವರೇ. ಅವ್ರನ್ನ ಚಂದ್ರಪ್ರಭಾ ಹಂಗೆ, ಚಂದ್ರಪ್ರಭಾ ಅವ್ರ ಹಿಂಗೆ, ಅವ್ರ ಹಿಂಗೆ, ನಮ್ಮ ಅಣ್ಣ ಹಂಗೆ ಹಿಂಗೆ ಏನೇನೋ ಮಾಡಿದ್ರು. ಅದಾದ್ಮೇಲೆ ಆ ಸಣ್ಣದಾಗಿ ಏನೋ ಒಂದು ಇದಾಗಿತ್ತು. ಅದಾದ್ಮೇಲೆ ಅವ್ರೇನು ಅಷ್ಟೊಂದೇನು ಆಡ್ತಾ ಇಲ್ಲ, ಹೈಪ್ ಇಲ್ಲ. ಗಿಲ್ಲಿ ಅಷ್ಟು ಹೈಪ್ ಇಲ್ಲ. ಗಿಲ್ಲಿ ಏನಂದ್ರೆ ಪಟ್ಟಂತ ಎರಡು ಅದು ಇರ್ಬೇಕು ಮೇನ್. ಏನೇ ಆದ್ರೂ ಸ್ಲಿಪ್ಪರ್ ಸ್ಟ್ಯಾಂಡ್ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಕೊಡ್ತಾರಲ್ಲ ಸ್ಲಿಪ್ಪರ್ ಸ್ಟ್ಯಾಂಡ್, ಅವ್ರಿಗೆ ಹಿಂಗೆ ಕಾಮಿಡಿ ಸ್ಲಿಪ್ಪರ್ ಸ್ಟ್ಯಾಂಡ್ ಸಿಗ್ತಾರೆ. ಬಟ್ ಅವ್ರೇನೋ ಒಂಥರ ನನಗೆ ನಾನು ನೋಡಿರೋ ಪ್ರಕಾರ ಚಂದ್ರಪ್ರಭಾ
ಈಗ ಮನೇಲಿ ಪೂರ್ತಿ ಎಲ್ಲರೂ ಸೇರಿ ರಕ್ಷಿತಾ ಮೇಲೆ ಟಾರ್ಗೆಟ್ ತರ ಕಾಣಿಸ್ತುತ್ತೆ ನೋಡಿದ್ರೆ, ದೂರದಿಂದ ನೋಡಿದ್ರೆ. ಆ ಹುಡುಗಿಗೆ ಎಲ್ಲೋ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಂಥರ.
ಸರ್ ಈ ವಿಷಯದಲ್ಲಿ ನಾನು ರೀಲ್ಸ್ ಮಾಡ್ಕೊಂಡು, ಅವರು ರೀಲ್ಸ್ ಮಾಡ್ಕೊಂಡು, ಯೂಟ್ಯೂಬಲ್ಲಿ ಏನೋ ಮಾಡ್ಕೊಂಡು, ಅವರು ಅವ್ರ ಟ್ಯಾಲೆಂಟ್ ಇಂದ ಅವ್ರು ಬೆಳೆದವ್ರೆ, ಅವ್ರ ಟ್ಯಾಲೆಂಟ್ ಇಂದ ಅವ್ರು ಟ್ರೋಲ್ ಆಗಿ ಇನ್ನೊಂದಾಗಿ ಚೆನ್ನಾಗಿ ಮಾಡ್ತಾರೆ. ಅದೇ ಸ್ಟಾರ್ಟಿಂಗು ಸಿಕ್ಕಾಪಟ್ಟೆ ಹಂಬಲ್ ಆಗಿ ಫಸ್ಟ್ ಡೇನೆ ಆಚೆ ಕಳ್ಸಿದ್ರು. ಅದಾದ್ಮೇಲೆ ಒಬ್ರು ಸ್ಟ್ಯಾಂಡ್ ತಗೊಂಡು, ಯಾರು ಸ್ಟ್ಯಾಂಡ್ ತಗೊಂಡಿಲ್ಲ. ಎರಡು ಮೂರು ಜನದಲ್ಲಿ ಒಬ್ಬರೇ ಇದು ಮಾಡಿ, ಪಾಪ ಈ ಹುಡುಗಿ ದೂರ ಬಂದಿದೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇದು ಮಾಡಿಲ್ಲ. ಅದಾದ್ಮೇಲೆ ಸೆಕೆಂಡ್ ಟೈಮ್ ಬಂದಾದ್ಮೇಲೆ ಇವರು ಅಶ್ವಿನಿ ಅಶ್ವಿನಿ ಒಂದು ತೀರಾ ಟಾರ್ಗೆಟ್ ಮಾಡಿ ನೋಡಿದ್ರ, ತೀರಾ ಅಂದ್ರೆ ತೀರಾ ಟಾರ್ಗೆಟ್ ಮಾಡಿ
ಏನೇನೋ ಪದ ಪ್ರಯೋಗ ಸಹ ಆಯ್ತು, ಯಾವ್ದ್ಯಾವ್ದೋ.
ಆ, ನೀನ್ ಎಲ್ಲಿಂದ ಬಟ್ಟೆಗಳು ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಎಲ್ಲಿಂದ ಬಂದಿದ್ಯಾ, ನೀನ್ ಬಂದಿದ್ಯಾ, ನೀನ್ ಏನ್ ಮಾಡಿದ್ಯಾ, ಅದೆಲ್ಲ ತುಂಬಾ ತಪ್ಪು ತಪ್ಪು ಅನ್ಸುತ್ತೆ, ಸಿಕ್ಕಾಪಟ್ಟೆ ತಪ್ಪು ಅನ್ಸುತ್ತೆ. ಏನಂದ್ರೆ ಹೆಣ್ಮಗುವಾಗಿ ಇನ್ನೊಂದು ಹೆಣ್ಮಗುಗೆ ಅವರೇ ಡಿಸ್ರೆಸ್ಪೆಕ್ಟ್. ಅದು ನನ್ನ ಕ್ಯಾಮ್ರಾಗಳು ಮುಂದೆ ಅಂತ ಬಂದಾಗ, ಇವಾಗ ಕಣ್ಮುಂದೆ ನನ್ನ ಕ್ಯಾಮ್ರಾ ಇದೆ, ನಾನು ಏನ್ ಮಾತಾಡ್ಬೇಕು ಅಂತ ಗೊತ್ತಿರಬೇಕು. ಫೋನಲ್ಲಿ ಮಾತಾಡೋದು, ಕ್ಯಾಮ್ರಾ ಮುಂದೆ ಮಾತಾಡೋದು ತುಂಬಾ ತಪ್ಪು. ಗೊತ್ತಿದ್ದು ಮಾಡಿದ್ರು ಇಲ್ಲ ಗೊತ್ತಿಲ್ಲದೆ ಮಾಡಿದ್ರು ಇಲ್ಲ, ಅದೇನಂತ ಗೊತ್ತಿಲ್ಲ, ಬಟ್ ಅದು ತುಂಬಾ ತಪ್ಪು ಅಂತ, ತುಂಬಾ ಅಂದ್ರೆ ತುಂಬಾ ತಪ್ಪು. ಒಂದು ಹೆಣ್ಮಗು ಇನ್ನೊಂದು ಹೆಣ್ಮಗು ರೆಸ್ಪೆಕ್ಟ್ ಗೊತ್ತಿಲ್ಲ ಅಂದ್ರೆ ಗಂಡ್ಮಕ್ಳು ಕೊಡ್ತಾರೆ ರೆಸ್ಪೆಕ್ಟ್? ಕರೆಕ್ಟ್ ಅಲ್ವಾ? ನಾನು ಹೇಳ್ತಾ ಇರೋ ಪಾಯಿಂಟ್ ಏನಂದ್ರೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಹೆಣ್ಮಕ್ಳೇ ಕೊಟ್ಟಿಲ್ಲ ಅಂದ್ರೆ ಗಂಡ್ ಮಕ್ಳು ಎಲ್ಲಿಂದ ಕೊಡ್ತಾರೆ? ನೀವು ರೀಲ್ಸ್ ನೋಡಿದ್ರ ರೀಸೆಂಟ್ ಆಗಿ ಹೆಣ್ಮಕ್ಳಿಗೆ ಬೈಕೊಂಡೇ ರೀಲ್ಸ್ ಮಾಡ್ತಾ ಇರೋದು. ಯಾವನು ಸೌಚತನ ಮಾಡ್ತಾರೆ ಹೆಣ್ಮಕ್ಳಿಗೆ, ಅವ್ರು ಇವ್ರು ಬೈತಾರೆ, ಇವ್ರಿಗೆ ಇವ್ರು ಬೈತಾರೆ. ಇವರು ದೊಡ್ಡ ಶೋ ಅಲ್ಲಿ ಹಂಗೆ ತೋರಿಸ್ಕೊಡ್ತಾರೆ, ಇನ್ನೇನು ಚಿಕ್ಕ ಶೋ ಚಿಕ್ಕ ಚಿಕ್ಕ ರೀಲ್ಸ್ ಮಾಡೋರು ಇನ್ನೇನ್ ಮಾಡ್ತಾರೆ? ಕೆಟ್ಟದ್ದು ದೊಡ್ಡದಿಂದಾನೇ ಬರುತ್ತೆ, ಚಿಕ್ಕದಿಂದ ಬರಲ್ಲ. ದೊಡ್ಡದಿಂದಾನೇ ಸ್ಟಾರ್ಟ್ ಆಗಿ ಅದು ದೊಡ್ಡದಾಗುತ್ತೆ.
ಸರ್, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಇದು Ashwini gowda ಅವರು ಯಾವ ರೀತಿ ಇದ್ದಾರೆ ನಿಮ್ ಪ್ರಕಾರ?
ನನ್ನ ಪ್ರಕಾರ ಅವ್ರಿಗೆ ಜಂಬ ಇದೆ, ಸಿಕ್ಕಾಪಟ್ಟೆ ಜಂಬ ಇದೆ. ನಾನು ಅನ್ನೋದು ಮನುಷ್ಯನಿಗೆ ನಾನು ನಾನು ಯಾವತ್ತೇ ನೀನು ಯಾವುದೇ ಎಲ್ಲೇ ಹೋದ್ರು ನಾನು ಅನ್ನೋದು. ಇವಾಗ ಸೆಲೆಬ್ರಿಟಿ, ಸೆಲೆಬ್ರಿಟಿ, ಇವಾಗ ಸೆಲೆಬ್ರಿಟಿ ಅಂತಂದ್ರೆ ಇವಾಗ ನಾಲ್ಕು ಜನ ಬಂದು ಮಾತಾಡ್ತಾರೆ. ಇವಾಗ ನಾನು ರೀಲ್ಸ್ ಮಾಡ್ತೀನಿ, ದರ್ಶನ್ ಬಂದು ಒಂದು ನಾಲ್ಕೈದು ಜನ ಬಂದು ಮಾತಾಡ್ತಾರೆ, ಓ ಕಿಪಿ ಕಿಪಿ ಪೆನ್ನಲ್ವಾ ಅಂತ ಬಂದು ಮಾತಾಡ್ತಾರೆ. ನಾನು ಮಾತಾಡ್ತಾರೆ, ನಾನು ದುರಂಕಾರ ಸ್ಟಾರ್ಟಿಂಗ್ ಆ ಆ ಎಮ್ಮನಲ್ಲಿ ಅದಿದೆ ನಾನು ಅನ್ನೋದು. ಆ ನಾನು ಅನ್ನೋದು ಯಾವಾಗ ಬಿಡ್ತಾರೋ, ಅವ್ರು ಎಷ್ಟೇ ಫೇಮ್ ತಗೊಂಡ್ರು ನಾನು ಅನ್ನೋದು ಬಿಟ್ಟಾಗ್ಲೇ ಅವ್ರು ಮೇಲೆ ಬರೋದು. ಹಂಗಂದ್ರೆ ಸರ್ ಇಲ್ಲ ಸರ್ ಅಂತ ನಮ್ಮ ಡಿ ಬಾಸ್ ಅಪ್ಪು ಸರ್ ಎಲ್ಲ ಹಿಂಗೆ ಯಾರು ಆಟಿಟ್ಯೂಡ್ ತೋರ್ಸಲ್ಲ ಅವರು. ಅರೆ ಅಲ್ಲಿ ರಕ್ಷಿತಾ ಟ್ರೀಟ್ ಮಾಡ್ತಾರೆ ಗೊತ್ತಾ, ಅದ್ರಲ್ಲೇ ಗೊತ್ತಾಗ್ತದೆ. ಕರೆಕ್ಟ್.
ಸರ್
ಇವಾಗ ಅಫಿಷಿಯಲ್ ಆಗಿರೋರು ಅಫಿಷಿಯಲ್ ಆಗಿರೋ ಬಟ್ಟೆ ಹಾಕೋತಾರೆ, ಲೋಕಲ್ ಅವರು ಲೋಕಲ್ ಆಗಿರೋ ಬಟ್ಟೆ ಹಾಕೋತಾರೆ. ಲೋಕಲ್ ಆಗಿರೋ ಸಪೋರ್ಟ್ ಮಾಡೋಷ್ಟು ಅಫಿಷಿಯಲ್ ಆಗಿರೋ ಸಪೋರ್ಟ್ ಮಾಡಲ್ಲ.
ಹೌದು
ಕರೆಕ್ಟ್ ಅಲ್ವಾ? ಲೋಕಲ್ ಜನನೇ ಅಲ್ವಾ ಅಲ್ಲಿ. ಇವಾಗ Ashwini gowda ಅವರಂದ್ರೆ ರಕ್ಷಿತಾನೇ ಗಿಲ್ಲಿ ಅಂದ್ರೆ ಗಿಲ್ಲಿಗೆ ಯಾರು ಸಪೋರ್ಟ್? ಗಿಲ್ಲಿ.
ಹೌದು.
ಎಲ್ಲ ಜನನೇ ಸಪೋರ್ಟ್ ಮಾಡ್ತಾರೆ. ಏನು ಇದರಲ್ಲಿ ಮನೇಲಿ ಕುತ್ಕೊಂಡು ಬಿಗ್ ಬಿಗ್ ಇದರಲ್ಲಿ ನೋಡ್ತಾರೆ ಸ್ಕ್ರೀನಲ್ಲಿ, ಅವ್ರು ಸಪೋರ್ಟ್ ಮಾಡ್ತಾರೆ. ಲೋಕಲ್ ಜನ ಅವ್ರು ಟ್ರೋಲ್ ಮಾಡ್ತಿದ್ದಾರೆ, ಗಿಲ್ಲಿ ಅವ್ರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ. Ashwini gowda ಅವರು ಗಿಲ್ಲಿ ಅವ್ರನ್ನ ಡ್ಯಾನ್ಸ್ ಬಿಟ್ರು ರೀಸೆಂಟ್ ಆಗಿ ನೋಡಿದ್ದೀರಾ? ಅದು ಡ್ಯಾನ್ಸ್ ನೋಡಿದ್ದೀರಾ? ಆ ಡ್ಯಾನ್ಸ್ ನ ಎಷ್ಟು ಟ್ರೋಲ್ ಮಾಡಿದ್ದಾರೆ ಹೇಳಿ? ಹೌದು, ಇನ್ಮೇಲಾದ್ರೂ ಬಿಗ್ ಬಾಸ್ ಮನೆ ಹೊರಗಡೆ ಅವರಂತೂ ಗೆಲ್ಲಲ್ಲ ಅಂತ ಗೊತ್ತು, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಲ್ಲ. ಬಟ್ ಆದ್ರೆ Ashwini gowda ಅವ್ರು ಪಕ್ಕ ಗೆಲ್ಲಲ್ಲ.
ಯಾರು Ashwini gowda ಅವರಾ?
ನನ್ನ ಪ್ರಕಾರ ಗಿಲ್ಲಿನ ರಕ್ಷಿತಾ ಅವರು ಎಲ್ಲಾದ್ರೂ ಒಬ್ರು ಗೆಲ್ಬೋದು ಅನ್ನೋ ನನ್ನ ಮೈಂಡ್ ಸೆಟ್ ಅಲ್ಲಿ
ಸರ್, ಇನ್ನೂ ತುಂಬಾ ಜನ ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ, ಅವ್ರನ್ನೆಲ್ಲ ಮರ್ತ್ರ ನೀವು?
ತುಂಬಾ ಜನ ಇದ್ದಾರೆ. ರೀಸೆಂಟ್
ಮಾಳು ನಿಪ್ನಾಳ್ ಅಂತ ಒಬ್ರು ಇದ್ದಾರೆ ಉತ್ತರ ಕರ್ನಾಟಕದವರು.
ನಾಯಿ ನಾಯಿ ಇಟ್ಕೊಂಡು ಇದು ಮಾಡೋದು
ಅಲ್ಲ ಸರ್, ಅದು ಡಾಗ್ ಸತೀಶ್ ಅವರು ಆಚೆ ಹೋಗಿದ್ದಾರೆ. ಮಾಳು ನಿಪ್ನಾಳ್ ಅವರು ಇದ್ದಾರೆ ಒಳಗಡೆ, ಇನ್ನೂ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಅವ್ರು ಗೊತ್ತಾ ನಿಮ್ಗೆ?
ಬಟ್ ಅದೇ ನಾನು ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ, ಬಟ್ ಇಲ್ಲಿ ಅವ್ರನ್ನ ಇದು ಮಾಡೋ ಥರ ಯಾರು ಯಾರು ಇಲ್ಲ ಅದೇ.
ನೀವು ಸುದೀಪ್ ಸರ್ ಕಳೆದ ಹನ್ನೆರಡು ವರ್ಷದಿಂದ ಬಿಗ್ ಬಾಸ್ ಶೋ ನಡೆಸ್ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಅವರೇ ಕಿರೀಟ ಇದ್ದಾಗೆ. ಅವ್ರು ಬಿಟ್ರೆ ಬೇರೆ ಯಾರಾದ್ರೂ ನಡೆಸ್ಕೊಟ್ರೆ ನಿಮ್ ಪ್ರಕಾರ? ಇಲ್ಲ ಅವ್ರು ಒಬ್ಬರೇ ಅದಕ್ಕೆ ಸೂಕ್ತ, ಅವರೇ ಬೇಕು ಬಿಗ್ ಬಾಸ್ ಅನ್ನೋ ತರನ?
ಈ ಮಿಸ್ಟೇಕ್ ಅಂದ್ರೆ ಈ ಬಸ್ ಆ ಥರ ಇಲ್ಲ. ಸುದೀಪ್ ಸರ್ನ ಅವರು ಅವ್ರು ಸಪೋರ್ಟ್ ಮಾಡ್ತಾರೆ, ಬಟ್ ಅದು ಯಾವ ಹೀರೋ ಅದು ಅವ್ರೊಬ್ಬರಿಗೆ ಅನ್ಸುತ್ತೆ ಟ್ಯಾಲೆಂಟ್.
ಹಾ ಸರ್, ಸ್ಟಾರ್ಟಿಂಗ್ ಸೀಸನ್ ಒನ್ ಅಲ್ಲಿ ವಿಜಯ ರಾಘವೇಂದ್ರ ಇದ್ರು, ನೆಕ್ಸ್ಟ್ ಶ್ರುತಿ ಅವರು ಇದ್ರು. ಒಂದ್ಸರಿ ಲೇಡೀಸ್ ಅಂದ್ರೆ ಕ್ಯಾಟಗರಿಲಿ ಅಲ್ಲ, ಶ್ರುತಿ ಶ್ರುತಿ ಅವರು ವಿನ್ ಆಗಿದ್ದಾರೆ, ವಿಜಯ ರಾಘವೇಂದ್ರ ವಿನ್ ಆಗಿದ್ದಾರೆ, ನಿಮ್ಗೆ ಗೊತ್ತಿದೆ.
ಸರ್, ನನ್ನ ಫೇವ್ರೆಟ್ ಸೀಸನ್ ಅದೇ ವಿಜಯರಾಘ ವಿಜಯರಾಘ
ಅದೇ ತರ ದೊಡ್ಡ ದೊಡ್ಡ ನಟರು ಬಿಗ್ ಬಾಸ್ ಅಲ್ಲಿ ಬರ್ತಾ ಇಲ್ವಾ ನಿಮ್ ಪ್ರಕಾರ?
ಬರ್ತಾ ಇದ್ದಾರೆ ಸರ್. ಎಲ್ಲ ಏನ್ ದೊಡ್ಡ ದೊಡ್ಡ ನಟರು ಅವ್ರು ಬರೋ ಅವಶ್ಯಕತೆ ಇಲ್ಲ
ಸಪೋಸ್ ಇವಾಗ ಶಿವರಾಜ್ ಕುಮಾರ್ ಅವರು ಬಿಗ್ ಬಾಸ್ ಮನೇಲಿ ಇದ್ರೆ ಅವ್ರ ಜೊತೆಗೆ ಯಾರ್ಯಾರು ಇರ್ಬೇಕು ನಿಮ್ ಪ್ರಕಾರ ಸಹ ಕಂಟೆಸ್ಟೆಂಟ್?
ಸರ್. ಅವ್ರ ಅವ್ರ ಜೊತೆಗೆ ಯಾರಾದ್ರೂ ಇದ್ರೆ ಎಲ್ಲರೂ ಸೈಲೆಂಟ್ ಆಗಿ ಸೈಡಲ್ಲಿ ಕೈ ಕಟ್ಕೊಂಡು ನಿಂತ್ಕೊಂಡು ಅವ್ರನ್ನ ಗೆಲ್ಲಿಸ್ಬಿಡ್ತಾರೆ. ಎದುರುತ್ರ ಕೊಡಲ್ಲ. ಎದುರುತ್ರ ಯಾರು ಕೊಡ್ತಾರೆ? ಇವಾಗ ಶಿವರಾಜ್ ಕುಮಾರ್ ಸರ್, ಇವಾಗ ಆ ಅಣ್ಣನೇ ಇದ್ರೆ, ಶಿವರಾಜ್ ಕುಮಾರ್ ಸರ್ ಅವ್ರು ಇದ್ರೆ ಅವ್ರ ಎದುರುಗಡೆ ಯಾರು ಕೊಡ್ತಾರೆ? ನಮ್ ಡಿ ಬಾಸ್ ಕೊಡ್ತಾರ, ಅಪ್ಪಾಜಿ ಅಂತ ಕರೀತಾರೆ. ನಮ್ಮ ಅಪ್ಪು ಸರ್ ಬೈ ಮಿಸ್ಸಾಗಿ ಇವಾಗ ಇಲ್ಲ ಅವ್ರು. ಅಪ್ಪು ಸರ್ ಇಲ್ಲ. ಅಪ್ಪು ಸರ್ ಇದ್ರೆ ನಮ್ಮ ಅಣ್ಣ ಅಂತ ಸೈಲೆಂಟ್ ಆಗಿ ಸುದೀಪ್ ಸರ್ ಮಾತಾಡ್ತಾರ. ಯಾವುದೇ ಒಂದು ಹೀರೋ ಆಗಲಿ ಶಿವರಾಜ್ ಕುಮಾರ್ ಮಾತಾಡ್ತಾರೆ, ಮಾತಾಡ ಮಾತಾಡೋದು ಮಾತಾಡೋದು ಅವ್ರಿಗೆ ಕೊಡೋದು. ಆ ದೊಡ್ಡ ದೊಡ್ಡ ಕ್ಯಾಶ್ ಶೋ ಮಾಡಬೇಕು ಅಂದ್ರೆ ಸೆಲೆಬ್ರಿಟೀಸ್ ಹಾಲಿವುಡ್ ಶೋ ಮಾಡ್ತಾರೆ, ಬಿಗ್ ಬಾಸ್ ಹಾಲಿವುಡ್ ಶೋ ಮಾಡಬೇಕು ದೊಡ್ಡದಾಗಿ ದೊಡ್ಡ ದೊಡ್ಡ ಅವ್ರಿಗೆ ಆದಂತ ಒಂದು.
ಸರ್, ಇವಾಗ ನಿಮ್ ಪ್ರಕಾರ ಯಾರು ಹೋಗಿಲ್ಲ ಬಿಗ್ ಬಾಸ್ಗೆ? ಈ ಕೆಟಗರಿಯವರು ಹೋಗಿಲ್ಲ ಅಂದ್ರೆ ಇವರು ಬಿಗ್ ಬಾಸ್ ಗುರುತಿಸಿಲ್ಲ.
ನಮ್ಮ ಗಂಗಕ್ಕ ಗಂಗಕ್ಕ ರೀಲ್ಸ್ ಮಾಡ್ತಾರೆ. ಗಂಗಾ
ಅವ್ರು ಇಬ್ರೇ ಯಾಕೆ? ಮತ್ತೆ ತುಂಬಾ ಜನ ಇದಾರಲ್ಲ, ಉತ್ತರ ಕರ್ನಾಟಕದಲ್ಲೂ ಇದ್ದಾರೆ, ಕೆಲವೊಂದು ಹೋರಾಟಗಾರರು ಇದ್ದಾರೆ.
ಅವ್ರು ಯಾಕಂದ್ರೆ ಸರ್, ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನೀವು ಗಂಗಕ್ಕನ್ನ ರೀಲ್ಸ್ ಅಲ್ಲಿ ನೋಡೋದಕ್ಕೂ ರೇಷ್ಮಕ್ಕನ ರೀಲ್ಸ್ ಅಲ್ಲಿ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸ್ಟ್ರೈಟ್ ಆಗಿ ಒಂದು ಮಾತಾಡ್ದಾಗ ನೀವೇ ಹೇಳ್ತೀರಪ್ಪ, ಯಾಕಂದ್ರೆ ಅವ್ರಿಗೆ ಕಷ್ಟ ಇದೆ ಇಂಥದ್ದೇ ಅವರು ಒದ್ದಾಡ್ತಾರೆ, ರೇಷ್ಮಕ್ಕೋಸ್ಕರ ಒದ್ದಾಡ್ತಾರೆ. ಇಲ್ಲ, ನನ್ನ ಫ್ರೆಂಡ್ಶಿಪ್ ಮೂರು ಜನ ಮೂರು ಜನ
ನೀವು ನೀವು
ಆ ನನಗೆ ಬಂದು ನನಗೆ ಚಾನ್ಸ್ ಬರಲ್ಲ, ಯಾವುದೇ ಚಾನ್ಸ್ ಬರಲ್ಲ. ಯಾಕಂದ್ರೆ ಬಿಗ್ ಬಾಸ್ಗೆ
ಸೋಷಿಯಲ್ ಮೀಡಿಯಾ ಸ್ಟಾರ್ಗಳದ್ದು ಒಂದು ತಂಡ ಅನ್ನೋ ತರ, ಅಂದ್ರೆ ಸುಮಾರು ಒಂದು ಹತ್ತರಿಂದ ಹದಿನೈದು ಜನ, ಇನ್ಕ್ಲೂಡಿಂಗ್ ನವಾಜ್ ಅವರು, ಕೆ ಪಿ ಕೀರ್ತಿ ಅವರು ಆಯ್ತು, ಗಂಗಕ್ಕ ಆಯ್ತು, ಮತ್ತೆ ರೇಷ್ಮಾ ಅವರಾಯ್ತು, ಮತ್ತೆ ಇನ್ನೂ ತುಂಬಾ ಜನ ಇದ್ದಾರೆ. ಈಗ ಮಾಕ್ಳಿಲಿ ನಮ್ಮ ಸುಧಾಕರ್ ಅವರಾಯ್ತು, ಇನ್ಸ್ಟಾಗ್ರಾಮ್ ಮಾಡಿದ್ರಲ್ಲ, ಆ ತರ ಇನ್ನೂ ತುಂಬಾ ಜನ ಇದ್ದಾರೆ. ಎಲ್ರನ್ನೂ ಬಿಗ್ ಬಾಸ್ ಮನೇಲಿ ಕಳಿಸಿದ್ರೆ ಯಾವ ರೀತಿ ಎಂಟರ್ಟೈನ್ಮೆಂಟ್ ಇರುತ್ತೆ ನಿಮ್ ಪ್ರಕಾರ?
ಅದೇ ಮಿಸ್ಟೇಕ್ ಅಂತ.
ಹೇಗೆ?
ಅದೇನಂದ್ರೆ ಎಲ್ಲ ಒಂದೊಂದು Different different types of people, different different type of people.
ಹಾ.
ಅದರಲ್ಲಿ ನಾನು ಇರ್ತೀನಿ ಅನ್ಕೊಳ್ಳಿ, ಅದ್ರೊಳಗಡೆ ನಾನು ಇರ್ತೀನಿ. ಯಾಕಂದ್ರೆ ನಾವು ಟ್ರೆಂಡಿಂಗ್ ಅಲ್ಲಿ ಇರ್ತೀವಿ, ನಾವು ಅದು ಇದು ಮಾಡ್ತಾ ಇರ್ತೀವಿ. ಅದ್ರೊಳಗಡೆ ನಾನು ಇರ್ತೀನಿ ಅನ್ಕೊಳ್ಳಿ. ಪಕ್ಕ ಎಲ್ಲ ಗೆಲ್ಲೋದೇ ಗಂಗಕ್ಕ ಇಲ್ಲ ರೇಷ್ಮಾ.
ಹೌದು, ಹೇಗೆ?
ಹೇಗಂದ್ರೆ ಅವ್ರ ಕ್ಯಾರೆಕ್ಟರ್ ಇರೋದೇ ಹಂಗೆ, ಎಲ್ಲರಿಗೂ ಹೊಂದ್ಕೊಂಡು ಹೋಗ್ತಾರೆ.
ಹ್ಮ್. ಹಾ, ಅಂದ್ರೆ ಹೊಂದಾಣಿಕೆ ಪ್ರಕಾರ.
ಫಾರ್ ಎಕ್ಸಾಂಪಲ್ ನಾನು ಒಂದ್ಸತಿ ಕೋಪ ಬಂದ್ಬಿಟ್ಟು ನಾನೇನ್ ಮಾತಾಡ್ತೀನೋ ನನಗೆ ಗೊತ್ತಿಲ್ಲ.
ಹಾ.
ಕೋಪದಲ್ಲಿ ಇವಾಗ ಕ್ಯಾಮ್ರಾ ಮುಂದೆ ಇವಾಗ ಪರ್ಟಿಕ್ಯುಲರ್ ಒಂದು ಒಂದು ದಿನ ಇರ್ತೀವಿ, ಎರಡು ದಿನ ಇರ್ತೀವಿ, ಒಂದು ಹತ್ತು ದಿನ ಆದ್ಮೇಲೆ ನಾವ್ ಹೆಂಗಿರ್ತೀವಿ ಹೆಂಗೆ ಅನ್ನೋದೇ ಗೊತ್ತಾಗಲ್ಲ, ಮಾತಾಡ್ಬಿಡ್ತೀವಿ. ಅದೇ ಗಂಗಾಕರ್ ರೇಷ್ಮಕ್ಕ ಹಂಗಲ್ಲ, ನಾರ್ಮಲ್ ಆಗಿ ಅವ್ರು ಸೂಪರ್ ಆಗಿ ನಾರ್ಮಲ್ ಆಗಿ ಇವಾಗ ನಾನೋಗಿ ಮಾತಾಡ್ಸಿದ್ರು, ನೀವಾಗ ಮಾತಾಡ್ಸಿದ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್. ಹ್ಮ್.
ನಮ್ಮ ಅಕ್ಕ ಅಂತ ಹೇಳ್ತೀನಿ.